ಇದಕ್ಕೆ ಮುಂಚೆ ಪ್ರೀತಿಸಿದವರು, ಮದುವೆಗೆ ಮುಂಚೆ ಒಂದು 3-3.5 ವರ್ಷ ಪ್ರೀತಿಸಿದವರು ನಾವು. ಅದಕ್ಕೆ ಮುಂಚೆ ಫ್ರೆಂಡ್ಸು, ಅದಕ್ಕೆ ಮುಂಚೆ ಬರೀ ಅಂದರೆ ಇಂಡಸ್ಟ್ರಿ ಕಲೀಗ್ಸ್ ಅಷ್ಟೇ.
ಹೌದು.
ಜಗಳ ಆಡಲಿಲ್ಲ ಅಂದರೆ ಆ ಸಂಬಂಧಕ್ಕೆ ಅರ್ಥ ಇಲ್ಲ ಅಂತ ನಾನು ಅಂತೀನಿ. ಅದು ಫೇಕ್ ಅದು. ಯಾಕಂದರೆ 24 ಗಂಟೆ ಒಬ್ಬರು ನಿಮಗೆ ಓಕೆ ಆಗಕ್ಕೆ ಸಾಧ್ಯನೇ ಇಲ್ಲ ಸರ್. ಎಷ್ಟೇ ಪ್ರೀತಿಸ್ಬೋದು, ಏನೇ ಆಗ್ಬೋದು.
ಇವತ್ತಿನ ಹೊಸ ಯುವ ಸಮಾಜದಲ್ಲಿ ಗೊರಕೆ ಹೊಡೆದಕ್ಕೂ ನಾವು ಡೈವರ್ಸ್ ಹೋಗ್ತೇವೆ.
ಈಗ ಎಲ್ಲವೂ ಏನಂದ್ರೆ ಶಾರ್ಟ್ ಕಟ್ಟು, ಶಾರ್ಟ್ ಟರ್ಮು. ಈಗ ಒಂದು ರೀಲ್ ನೋಡ್ತೀವಿ, ಅದು 60 ಸೆಕೆಂಡ್ ಇರೋ ರೀಲು ಒಂದು 5ರಿಂದ 10 ಸೆಕೆಂಡಲ್ಲಿ ನನ್ನ ಕ್ಯಾಪ್ಟಿವೇಟ್ ಮಾಡಬೇಕು. ಅದು ಮಾಡಲಿ ಅಂದ್ರೆ ಸ್ಕ್ರಾಲ್ ಅಪ್. ನೋ, ಅದು ಅಷ್ಟು ಇಂಟಾಲರೆನ್ಸ್ ಒಳ್ಳೇದಲ್ಲ. ಅಂದ್ರೆ ಬದುಕಲ್ಲಿ ಸಹನೆ, ತಾಳ್ಮೆ, ಆಗ್ಲೇ ಹೇಳ್ದಂಗೆ ಸಂಬಂಧಗಳಲ್ಲಿ ಗೌರವ. ನಾನು ಯಾವಾಗಲೂ ಈ ಸಿನಿಮಾ ಬಗ್ಗೆ ಅದೊಂದನ್ನೇ ಹೇಳ್ತೇನೆ. ಅಂದ್ರೆ ಈ ಸಿನಿಮಾ ಬದುಕಿಗೆ ಹತ್ತಿರವಾದ ಸಿನಿಮಾ. ನಮ್ಮ ಸುತ್ತಮುತ್ತಲು ನಡೆದಂಥ ಘಟನೆ ಮೇಲೆ ಮಾಡಿರೋದು ಹೌದು, ಕತೆ ಬರೆದಿರೋದೇ based on the true events. ಆದರೆ ಈ ಸಿನಿಮಾ ನೀವು ನೋಡಿದಾಗ ನಾನೇ ನನ್ನ ಲೈಫಲ್ಲೇ ನಾನು ಆ ಪಾತ್ರನ ಅಥವಾ ಆ ಪಾತ್ರ ನಾನು ಅನ್ನೋ ರೀತಿ ಪ್ರಶ್ನೆ ಬರ್ತಕ್ಕಂಥ ಮಟ್ಟಕ್ಕೆ ಈ ಒಂದು ಕಥೆ ಇದೆ ಅಥವಾ ಈ ಒಂದು ಸ್ಕ್ರಿಪ್ಟ್ ಇದೆ, ಪಾತ್ರ ಪೋಷಣೆ ಹಂಗಿದೆ. ಸೊ ಅಷ್ಟು ಬದುಕಿಗೆ ತುಂಬ ಹತ್ತಿರವಾದಂಥ ಸಿನಿಮಾ ಇದು. ಇದು ಅಂದರೆ ನಾನು ಯಾಕೆಂದ್ರೆ ಕಾನ್ಫಿಡೆಂಟಾಗಿ ಸ್ಟೇಟ್ಮೆಂಟ್ ಏನೋ ಪಾಸ್ ಮಾಡ್ಬಿಡ್ಬೋದು, ಬಟ್ ನಾನು ಹೇಳೋದು ಅದು ಓವರ್ವೆಲ್ಮ್ಡಾಗಿ ಮಾತಾಡ್ದಂಗೆ ಅನ್ಸುತ್ತೇನೋ. ಬಟ್ ಇದರಲ್ಲಿ ಇರ್ತಕ್ಕಂಥ ಎಸೆನ್ಸ್ ತುಂಬ ಜೀವನಾಧಾರಿತವಾದ್ದು, ಮೌಲ್ಯಾಧಾರಿತವಾದ್ದು.
ಬಹುಶಃ ನನಗೆ ನಿಮ್ಮ ಮಾತನ್ನು ನಾನು ನಂಬಬೇಕು. ಯಾಕೆಂದ್ರೆ ನೀವು ಈಗ ಅಂದ್ರೆ ಆ ಪ್ರೀತಿಯ ಬಿಸಿಯಲ್ಲೇ ಇನ್ನೂ ಬದುಕ್ತಾ ಇದ್ದೀರಿ. ಅಂದ್ರೆ ಈಗ ನಾವೆಲ್ಲ 40 ವರ್ಷ ಆಗಿದೆ, ಮದುವೆ ಆಗಿ 30-35 ವರ್ಷ ದಾಟಿದೆ. ಒಂದು ಏನು ಒಟ್ಟು ಬದುಕಲ್ಲಿ ಒಂದು 30-35 ವರ್ಷ ಸಂಸಾರದ ಜೀವನವನ್ನೇ ಕಂಡುಬಿಟ್ಟಿದೆ. ನಿನ್ನೆ ಬಹಳ ಚೆನ್ನಾಗಿ ಹೇಳಿದ್ರು ಯಾರು, ರಾಧಿಕಾ ಪಂಡಿತ್. ಬದುಕು ಯಾವಾಗಲೂ ನಾವು ಸಾಮಾನ್ಯರ ಹಾಗೆ ಇರಬೇಕು, ಇರ್ತೇವೆ, ನಾವು ಜಗಳಾಡ್ತೇವೆ, ಕಿತ್ತಾಡ್ತೇವೆ ಎಲ್ಲವೂ. ಆದ್ರೆ ಆ ಜಗಳದ ನಂತರ ಬದುಕನ್ನು ಹೇಗೆ ಕೂಡಿಕೊಳ್ತದೆ, ಹೇಗೆ ನೀವು ಕೂಡಿಕೊಳ್ತೀರಿ, ಮತ್ತೆ ಅದನ್ನ ಹೇಗೆ ಕೂಡಿಸ್ತೀರಿ, ಮತ್ತೆ ಹೇಗೆ ಬದುಕ್ತೀರಿ, ಅದು ಬಹಳ ಮುಖ್ಯ.
ಸರ್, ಜಗಳ ಆಡ್ಲಿಲ್ಲ ಅಂದ್ರೆ ಆ ಸಂಬಂಧಕ್ಕೆ ಅರ್ಥ ಇಲ್ಲ ಅಂತ ನಾನು ಅಂತೀನಿ. ಅದು ಫೇಕ್ ಅದು. ಯಾಕಂದ್ರೆ 24 ಗಂಟೆ ಒಬ್ಬರು ನಿಮಗೆ ಓಕೆ ಆಗಕ್ಕೆ ಸಾಧ್ಯನೇ ಇಲ್ಲ ಸರ್. ಎಷ್ಟೇ ಪ್ರೀತಿಸ್ಬೋದು, ಏನೇ ಆಗ್ಬೋದು. ವಿರಸ ಸಹಜ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಅಥವಾ ಡಿಫರೆನ್ಸ್ ಆಫ್ ಒಪಿನಿಯನ್ ಅನ್ನೋದು ಇಲ್ಲ ಅಂದ್ರೆ ಹೆಂಗೆ ಇಬ್ರು ವ್ಯಕ್ತಿಗಳು ಹೆಂಗಾಗ್ತಾರೆ?
ಆಗುದಿಲ್ಲ, ಸಾಧ್ಯವಿಲ್ಲ.
ಒಬ್ಬರೇ ಆಗ್ಬೇಕದು.
ಎಲ್ಲ ಒಬ್ಬರತ್ರ ಆಗುದಿಲ್ಲ.
ಸೊ
ಅವ್ನು ಕೊನೆಗೆ ಅವನು ಅಟ್ಲೀಸ್ಟ್ ಗ್ಲಾಸ್ ಗೀಸ್ ಇರ್ತದ ಹೊಡೆದಾಕ್ಬೇಕು
ಆಗ್ಬೇಕು. ಸೊ ಅದು ಅದೇ, see, you fight, yes, it is bound to happen, but after that what?
ನಾನು ಹಿಂದೆ ಒಂದು ಐದು ಓದಿದೆ, ಪಾರಸ್ಪರಿಕವಾದಂತ ತೀವ್ರವಾದ ಕೋಪ ಅದು ಆಳವಾದ ಪ್ರೀತಿಯ ಸಂಕೇತ.
ಸತ್ಯ ಸರ್, ತುಂಬಾ ಒಳ್ಳೆ ಮಾತು, ತುಂಬಾ ಒಳ್ಳೆ.
ಅಂದ್ರೆ ನಾವು ಎಷ್ಟು ಗಂಡ ಹೆಂಡತಿ ಹೆಚ್ಚು ತೀವ್ರವಾಗಿ, ನಾಳೆ ನಿನ್ನ ಮುಖ ನೋಡೋದಿಲ್ಲ ನಾನು ಹೊರಟೋಗ್ತೇವೆ, ಬಟ್ 10 ನಿಮಿಷದ ಒಳಗಡೆ ಒಂದು ಮೆಸೇಜ್ ಮಾಡಿರ್ತೇವೆ, ಎಲ್ಲರೂ ಒಂದು ಫೋನ್ ಮಾಡಿರ್ತೇವೆ.
ಒಂದು ಎಲ್ಲಿ ಅದು ಗೊತ್ತಾ ಸರ್, ಇದು ಅಂದ್ರೆ ನನಗೆ ನನ್ನ ತಿಳುವಳಿಕೆಯಲ್ಲಿ ಹೇಳೋದಾದ್ರೆ ಇದು ಇದು ಆ ಕ್ಷಣಕ್ಕೆ ಆ ಸಂದರ್ಭಕ್ಕೆ ಕಿತ್ತಾಡ್ತೀವಿ, ಹೌದು, ಅನ್ಸಿದ್ದನ್ನು ಮಾತಾಡಿರ್ತೀವಿ ಅಥವಾ ಏನೋ ಕೈ ಸಿಕ್ಕಿದ್ದು ಎಸ್ತಿರ್ತೀವಿ ಏನೋ ಮ್ಯಾಕ್ಸಿಮಮ್.
ಹೌದು
ಬಟ್ ಎಲ್ಲೋ ಒಂದ್ ಕಡೆ ಅದಕ್ಕೊಂದು ಗೌರವದ ಗಡಿ ಇದೆ.
ಹೌದು,
ಆ ಗೌರವದ ಗಡಿ ದಾಟ್ರೆ ಕೆಡ್ತು.
ಅದಾಗಬಾರ್ದು.
ಗೌರವದ ಗಡಿ ಒಳಗಿದ್ದಾಗ ಎಲ್ಲವೂ ಓಕೆ.
ಹೌದು ಹೌದು. ಅನ್ಫಾರ್ಚುನೇಟ್ ಏನು ಅಂತಂದ್ರೆ ಇವತ್ತಿನ ಹೊಸ ಯುವ ಸಮಾಜದಲ್ಲಿ ಗೊರಕೆ ಹೊಡೆದಕ್ಕೂ ನಾವು ಡೈವರ್ಸ್ ಹೋಗ್ತೇವೆ.
ಸೀರಿಯಸ್ಲಿ
ಅಂದ್ರೆ ಅಷ್ಟು ತೆಳುವಾಗ್ಬಿಟ್ಟಿದೆ, ಆಯ್ತಾ? ಅದು ಸಮಸ್ಯೆ.
ಅದು ಇಂಟಾಲರೆನ್ಸ್ ಸರ್. ಇಂಟಾಲರೆನ್ಸ್ಗೆ ನಾನಾ ಕಾರಣಗಳಿದೆ ಅಂತ ನನ್ನ opinion. Basically the smart phone and social media.
ಹೌದು
ಅಂದ್ರೆ ನಮಗೆ ನೋಡಿ, ಒಂದು ಸಿನಿಮಾ 3 ಗಂಟೆ 3.5 ಗಂಟೆ ಇದ್ರೆ ನಮ್ಗೆ ಏನು ಅನ್ನಿಸ್ತಾ ಇರಲಿಲ್ಲ. ನಮಗೆ ಎಷ್ಟೊತ್ತು ಕೂತ್ರು ಕೂತ್ಕೊಂಡು ಹರಟ್ಬೋದಾಗಿತ್ತು, ಮಾತಾಡ್ಬೋದಾಗಿತ್ತು. ಟೈಮೇ ಇಲ್ಲದೆ, ಮೋಡ್ ಆಫ್ ಕಮ್ಯುನಿಕೇಶನ್ ಇಲ್ಲದೆ ಟೈಮಿಗೆ ಹೋಗ್ತಾ ಇದ್ವಿ, ಸಿಗ್ತಾ ಇದ್ವಿ, ಮೀಟ್ ಮಾಡ್ತಾ ಇದ್ವಿ. ಈಗ ಎಲ್ಲವೂ ಏನಂದ್ರೆ ಶಾರ್ಟ್ ಕಟ್ಟು, ಶಾರ್ಟ್ ಟರ್ಮು. ಈಗ ಒಂದು ರೀಲ್ ನೋಡ್ತೀವಿ, ಅದು 60 ಸೆಕೆಂಡ್ ಇರೋ ರೀಲು ಒಂದು 5ರಿಂದ 10 ಸೆಕೆಂಡಲ್ಲಿ ನನ್ನ ಕ್ಯಾಪ್ಟಿವೇಟ್ ಮಾಡಬೇಕು. ಅದು ಮಾಡಲಿ ಅಂದ್ರೆ ಸ್ಕ್ರಾಲ್ ಅಪ್.
ಹೌದು.
ಸೊ ಅಷ್ಟು ಅಂದ್ರೆ ಅದು ಇಂಟಾಲರೆನ್ಸ್ನ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಎಲ್ಲೋ ಅಂದ್ರೆ ಬೆಳೆಸ್ಕೊಂಡು ಅಂದ್ರೆ ಇದ್ರ ಇಂಪ್ಯಾಕ್ಟ್ ಅಫ್ಕೋರ್ಸ್ ನಮಗೆ ಎಲ್ಲದಕ್ಕೂ ಆಪ್ಷನ್ಸ್ ಜಾಸ್ತಿ ಇದೆ. ಪ್ರತಿಯೊಂದರಲ್ಲೂ ಇದಿಲ್ಲ ಅಂದ್ರೆ ಇನ್ನೊಂದೇನು, ನೆಕ್ಸ್ಟ್ ಏನು, ನೆಕ್ಸ್ಟ್ ಅದೇ ಸರ್, ಎಕ್ಸಾಕ್ಟ್ಲಿ.
ಸಂಬಂಧಗಳಿಗೂ ಮೇನ್ ಡೇಂಜರಸ್ ಅದು.
ಇದು ನಮಗೆ ಗೊತ್ತಿಲ್ಲದೆ, ಇದು ಗೊತ್ತಿಲ್ಲದೆ ನಮ್ಮ ಮೇಲೆ ಮಾಡಿರೋ ಪರಿಣಾಮ ಸಂಬಂಧಗಳಲ್ಲಿ ಈ ತರ ಆಗ್ತಿದೆ.
ಸಂಬಂಧಗಳಿಗೂ ಆಪ್ಷನ್ಸ್ ಇದೆ.
ಅಂದ್ರೆ ಈಗ ನೀವು ಹೇಳ್ದಂಗೆ ಗೊರಕೆ ಯಾರು ಬಿಡಿ ಎಲ್ಲ ಏನು ಅದ್ರಲ್ಲಿ ಏನು. ಸೊ ಅಂದ್ರೆ ಅದು ತುಂಬಾನೇ ಆದ್ರೆ ಅದು ಹೃದಯಕ್ಕೆ ತೊಂದರೆ.
ಅಲ್ಲ, ಅದಕ್ಕೆ ಚೆಕ್ ಮಾಡ್ಬೇಕು, ಆಮೇಲೆ ಟ್ರೀಟ್ಮೆಂಟ್ ಹೋಗ್ಬೇಕು.
ಅದನ್ನ ಚೆಕ್ ಮಾಡಿಸ್ಕೋಬೇಕು, ಅದಕ್ಕೆ ಏನ್ ಬೇಕೋ ಮಾಡ್ಬೇಕು, ಟ್ರೀಟ್ಮೆಂಟ್ ಮಾಡಬೇಕು. ಅದನ್ನು ಟ್ರೀಟ್ಮೆಂಟ್ ಕೊಡೋದು ಬಿಟ್ಬಿಟ್ಟು ನೀನ್ ವ್ಯಕ್ತಿನೇ ಟ್ರಿಮ್ ಮಾಡ್ತೀನಿ ಅಂದ್ರೆ ಹೆಂಗಲ್ಲಿ?
ನೇರ ನೇರ ನೀವು ಡೈವರ್ಸ್ ಹೋಗ್ಬಿಟ್ರೆ ಕತ್ತರಿಸ್ಲಿಕ್ಕೆ ಹೊರಟ್ಬಿಟ್ರು.
ಸೊ ನೋ, ಅದು ಅಷ್ಟು ಇಂಟಾಲರೆನ್ಸ್ ಒಳ್ಳೇದಲ್ಲ. ಅಂದ್ರೆ ಬದುಕಲ್ಲಿ ಸಹನೆ, ತಾಳ್ಮೆ, ಆಗ್ಲೇ ಹೇಳ್ದಂಗೆ ಸಂಬಂಧಗಳಲ್ಲಿ ಗೌರವ, ಇದು ತುಂಬಾ ತುಂಬಾ
ನಿಮ್ಮ ಇಲ್ಲಿಯವರೆಗಿನ ಬದುಕಿನ ಅನುಭವ ದಾಂಪತ್ಯದ
ಹೇಳಿದ್ನಲ್ಲ ಸರ್, ಆ ಒಂದು ಅಂದ್ರೆ ನಾವು ಇದಕ್ಕೆ ಮುಂಚೆ ಪ್ರೀತಿಸಿದವರು, ಮದುವೆಗೆ ಮುಂಚೆ ಒಂದು 3-3.5 ವರ್ಷ ಪ್ರೀತಿಸಿದವರು ನಾವು. ಅದಕ್ಕೆ ಮುಂಚೆ ಫ್ರೆಂಡ್ಸು, ಅದಕ್ಕೆ ಮುಂಚೆ ಬರೀ ಅಂದ್ರೆ ಇಂಡಸ್ಟ್ರಿ ಕಲೀಗ್ಸ್ ಅಷ್ಟೇ.
ಹೌದು,
ಸೊ ಈ ಎಲ್ಲ ಫೇಸ್ಗಳಲ್ಲೂ ಒಬ್ರನ್ನೊಬ್ರು ನೋಡ್ಕೊಂಡ್ ಬಂದಾಗಿಂದ ಅಂಡ್ ಅಲ್ಲಿ ಒಬ್ಬರ ಬಗ್ಗೆ ಒಬ್ಬರಿಗೆ ಪರಸ್ಪರ ತಿಳುವಳಿಕೆ ಇದ್ದಿದ್ದು ಒಂದು ಎಲ್ಲೋ ಒಂದ್ ಕಡೆ ಸಹಾಯ ಆಯಿತು. ಜೊತೆಗೆ ನಾನು ಹೇಳಿದ್ನಲ್ಲ, ಪ್ರೀತಿಯ ದಿನಗಳು ಬೇರೆ. ಮದುವೆ ಅಂತ ಆದ್ಮೇಲಿಂದ ನನಗೆ ನನ್ನ ಮಟ್ಟಕ್ಕೆ ಹೇಳ್ಬೇಕಂದ್ರೆ, ನನಗೆ ಈ ಹೆಣ್ಮಕ್ಳು ತಾಯಿ ಮನೆ ಬಿಟ್ಬಿಟ್ಟು ಇಲ್ಲಿ ಬಂದಾಗ ಹೆಂಗಿರುತ್ತೆ ಅವ್ರ ಮನಸ್ಥಿತಿ ಅನ್ನೋ ಪರಿಚಯ ನನಗಿರಲಿಲ್ಲ ಸರ್.
ಕರೆಕ್ಟ್.
ಅಂದ್ರೆ ನನ್ನ ಪ್ರಕಾರ ಏನು, ಪ್ರೀತಿಸಿದೀವಿ, ನಾನು ಇಷ್ಟಪಟ್ಟಿದ್ದಾಳೆ ನನ್ನ ಹುಡುಗಿ, ಈಗ ಹೆಂಡತಿಯಾಗಿ ಮನೆಗೆ ಬಂದಿದ್ದಾಳೆ, ಅವಳಿಗೆಲ್ಲ ಆರಾಮಾಗಿರುತ್ತೆ, ಎಲ್ಲ ಆರಾಮಾಗಿರುತ್ತೆ, ಅವಳು ಇದನ್ನ ಆಸೆ ಪಟ್ಟಿದ್ಲು ಅನ್ನೋ ಒಂದು assumption taken for granted. So ಅಲ್ಲಿ ಅವ್ರಿಗಾಗ್ತಿರ್ತಕ್ಕಂಥ ಮೆಂಟಲ್ ಫ್ಲಕ್ಚುಯೇಷನ್ಸ್ ಆಗಲಿ, ಅಥವಾ ಅವ್ರಿಗೆ ಅವರು ಅವ್ರ ಮನೇನ ಮಿಸ್ ಮಾಡ್ಕೊಳ್ಳೋದಾಗ್ಲಿ, ಅವ್ರ ರೊಟೀನ್ ಪೂರ್ತಿ ಬದಲಾಗುತ್ತಲ್ಲ ಸರ್. ಅಂದರೆ ಎದ್ದಾಗಿಂದ ಮಲಗೋ ತನಕ.
ಹೌದು,
ಸೊ ಎಲ್ಲವೂ ಬೇರೆ, ಎಲ್ಲವೂ ಬೇರೆ, ಎಲ್ಲವೂ ಹೊಸದು, ನನ್ನ ಅಪರಿಚಿತ, ಒಳ್ಳೆ ಮಾತು.
ಮತ್ತೆ ಎಲ್ಲವೂ ಹೊಸದು, ಮತ್ತೆ ಎಲ್ಲವೂ ಅಪರಿಚಿತ.
ಅಂದ್ರೆ ಆ ಒಂದು ಅಪರಿಚಿತ ಒಂದು ಝೋನಲ್ಲಿ ಅವರು ತಮ್ಮನ್ನು ತಾವು ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ಬೇಕಾದಂಥ ಸಮಯ ನಾವು ಕೊಡಬೇಕು, ಅಥವಾ ಒಂದಷ್ಟು ಪ್ರಯತ್ನಗಳು ನಮ್ಮಿಂದ ಆಗಬೇಕು. ಇದ್ಯಾವುದು ನನಗಂತೂ ಗೊತ್ತಿರಲಿಲ್ಲ. ಯಾಕಂದ್ರೆ ನಾನು ಆಗಲೇ ಹೇಳಿದಾಗ ನಾನು 15ನೇ ವಯಸ್ಸಿಂದ ನಾನು ಇಂಡಿಪೆಂಡೆಂಟ್, ಒಬ್ಬನೇ ಬದುಕಿದವನು. ಸೊ ನಂತರದಲ್ಲಿ ಈ ಮದುವೆ ಅಂತ ಆದಾಗ ಒಂದು ಕುಟುಂಬ, ನಮ್ಮ ತಂದೆಯನ್ನು ವಾಪಸ್ ನನ್ನ ಜೊತೆಲಿ ಇರ್ತೀವಿ ಅಂತ ಬರ್ತಾರೆ, ಇವ್ರನ್ನೆಲ್ಲ ಹೆಂಗೆ ತೂಗಿಸ್ಬೇಕು ಅನ್ನೋ ನನಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅನ್ನೋಕ್ಕಿಂತ ಟ್ರೈ ಮಾಡೋಕ್ಕೂ ಟೈಮು ಇರಲಿಲ್ಲ, ಬ್ಯುಸಿ ಇದ್ದೆ ಶೂಟಿಂಗ್ಸಲ್ಲಿ. ಆ್ಯಂಡ್ ಒಂದಷ್ಟು ದಿವಸಗಳು ನಾನು ನನ್ನ ಅದು ಮೂರ್ಖತನ ಅನ್ನೋಕ್ಕಿಂತ ಲ್ಯಾಕ್ ಆಫ್ ಅವೇರ್ನೆಸ್ ಅಥವಾ ಇನ್ನಸೆನ್ಸ್ ಅಂದ್ರೂ ತಪ್ಪಾಗಲ್ಲ, ನಾನು ಇಗ್ನೋರ್ ಮಾಡಿದೆ ಅದನ್ನ. I was ignorant towards it just because I didn't know. So ಅಲ್ಲಿ ಆದಂಥ ಅವರ ಆ ಒಂದು ಮೆಂಟಲ್ ಸ್ಟೇಟ್ಗೆ ಆಗೋ ಇಂಪ್ಯಾಕ್ಟ್ ಇದೆಯಲ್ಲ, ಅದು ತುಂಬ ಪಾಪ ಪ್ರತಿ ಹೆಣ್ಮಕ್ಳಿಗೂ ನಾನು ತುಂಬ ತುಂಬ ಅಂದರೆ ಗೌರವದ ನಮಸ್ಕಾರಗಳು. ಯಾಕೆಂದರೆ ಆ ಒಂದು ಶಿಫ್ಟ್ ಇದೆಯಲ್ಲ, ನಮಗೆ ನಾವು ಒಡ್ಕೊಳ್ಳೋಕೆ ಯೋಚನೆ ಮಾಡಿದ್ರು ಕೂಡ ಗಂಡು ಮಕ್ಕಳಾದ್ರೂ ನಮ್ಮ ಕೈಯಲ್ಲಿ ಆಗಲ್ಲ ಸರ್.
ಇಲ್ಲ, ಆ ಸ್ಥಿತ್ಯಂತರ ಬಹಳ
ಸ್ಥಿತ್ಯಂತರ ತುಂಬ ದೊಡ್ಡದು, ಅದಕ್ಕೆ ಅದ್ರ ಹಿಂದೆ ಅವ್ರು ಹಾಕೋ ಪ್ರಯತ್ನ ತುಂಬ ದೊಡ್ಡದು, ಆ್ಯಂಡ್ ಆಗೋ ನೋವು ತುಂಬ ದೊಡ್ಡದು. ಅದಕ್ಕೆ ನಾವೆಲ್ಲರೂ ಅವ್ರ ಆ ಸ್ಯಾಕ್ರಿಫೈಸ್ನ ಮೀಟ್ ಮಾಡೋದು ಕಷ್ಟ. ನಾವು ಗಂಡು ಮಕ್ಕಳು ಮೀಟ್ ಮಾಡೋದು ಕಷ್ಟ ಅಂತ ನನ್ನ ಡೆಫಿನೆಟ್ ಒಪಿನಿಯನ್.
ಮತ್ತೆ ನಮ್ಗೆ ಅರ್ಥೈಸ್ಕೊಳ್ಳೋದು ಸ್ವಲ್ಪ ಕಷ್ಟ.
ಅದು ಅರ್ಥ ಆಗೋ ತನಕ ಐತಲ್ಲ ಸರ್, ಅದು ಬೇರೆನೇ ಆಗೋಯ್ತು. ಲೈಫ್ ಯಾಕೆ ಹಿಂಗೆ ಎಲ್ಲ ಚೆನ್ನಾಗಿತ್ತಲ್ಲ, I know you, you know me, what is the difference ಅನ್ನೋ ಥರ. ಬಟ್ ಲೇಟರ್ ಅಲ್ಲಿ ಎಲ್ಲಿ ನಮ್ಮ ತಪ್ಪುಗಳು ನಮಗೆ ಅರಿವಾಯ್ತು ಅಥವಾ ನಾವು ಏನನ್ನು ಅಡ್ರೆಸ್ ಮಾಡಲಿಲ್ಲ ಅನ್ನೋದು ಅರ್ಥ ಆಯಿತು, ಆ ನಂತರದಿಂದ ಬದುಕು ಶುರು ಆಯಿತು ಸರ್. ಅದೇ ಆ ಒಂದು ಡ್ರೈ ಫೇಸ್ ನಂತರ ಅದು ಹರಿಯಕ್ಕೆ ಶುರು ಆಗುತ್ತೆ ಅಂತಲ್ಲ. So that phase is the actual love and that's the journey.
ಹೌದು, ಅದನ್ನ ತಾಳ್ಮೆಯಿಂದ ನೀವು ಗ್ರಹಿಸಬೇಕು, ಸ್ವೀಕರಿಸಬೇಕು.
ಅದೇ ತಾಳ್ಮೆ, ಸಹನೆ, ಜೊತೆಗೆ ಗೌರವದ ಗಡಿ. ಗೌರವದ ಗಡಿ ದಾಟಿ ಹೋಯ್ತು ಅಂದ್ರೆ ಕೆಡ್ತು
ಮತ್ತೆ ಆ ಗೌರವದ ಗಡಿಯನ್ನ ಮೀರುವುದು ಸ್ವಲ್ಪ ನಮಗೆ ಕಾಣುವಾಗೆ ಅದು ಸಿನಿಮಾದವ್ರದ್ದು ಹೆಚ್ಚು ಕಾಣುತ್ತೆ. ಯಾಕೆಂತಂದ್ರೆ ಅವರು ಸ್ವಲ್ಪ ಸಮಾಜಕ್ಕೆ ಹೆಚ್ಚು ಫೋಕಸ್ ಆಗಿರ್ತಾರೆ.
ಸರ್.
ಆದ್ರೆ ಬದುಕಲ್ಲಿ ಎಲ್ಲ ಕಡೆಯೂ ಇದೆ.
ಎಲ್ಲ ಕಡೆನೂ ಇದೆ ಸರ್, ಎಲ್ಲ ಸಮಾಜದಲ್ಲೂ ಇದೆ ಸರ್, ಎಲ್ಲ ಇಂಡಸ್ಟ್ರಿಲೂ ಇದೆ ಸರ್. ಸಿನಿಮಾ ಅದೇ ಗಾಜಿನ ಮನೆ ಅಷ್ಟೇ.
ಅದು ಬಿದ್ದ ಕಲ್ಲುಗಳೆಲ್ಲ.
ಎಲ್ರಿಗೂ ಕಾಣುತ್ತೆ, ಹಾಗೆ ಕಲ್ಲಿದ್ದಕಲ್ಲೆಲ್ಲ ಮ್ಯಾಟರ್ ಆಗುತ್ತೆ ಅಂಡ್ ಸೌಂಡ್ ಆಗುತ್ತೆ.
ಹೌದು ಮತ್ತು ಹೊಡೆದವರು.
ಇಲ್ಲ ಅಂದ್ರೆ ಎಲ್ಲಿಲ್ಲ ಇದು, ಯಾವ ಜಾಗದಲ್ಲಿಲ್ಲ ಹೇಳಿ, ಯಾವ ಸಮಾಜದಲ್ಲಿಲ್ಲ ಹೇಳಿ, ಅಥವಾ ಯಾವ ಇಂಡಸ್ಟ್ರಿಯಲ್ಲ ಹೇಳಿ. And end of the day ಸಿನಿಮಾದವರು ಮನುಷ್ಯರೇ, ಅವ್ರಿಗೂ ಭಾವನೆಗಳಿದೆ. ಅಲ್ಲೂ ಭಾವನೆಗಳಲ್ಲಿ ಸಮತೋಲನ ಕಳಿಬೋದು. ಒಬ್ಬ ಹೆಚ್ಚು ರಿಯಾಕ್ಟ್ ಆಗ್ಬಿಡ್ಬೋದು, ಒಬ್ಬ ರಿಯಾಕ್ಟ್ ಆಗದೇನೆ ಹೋಗ್ಬೋದು, ಒಬ್ಬ ಒಬ್ರು ಸುಮ್ಮನಿರೋದೇ ಪ್ರಾಬ್ಲಮ್ ಆಗ್ಬೋದು ಇನ್ನೊಬ್ರಿಗೆ. ಸೊ ಈ ಥರ ಆಯಾಮಗಳು ಮನೋಸಹಜವಾದ್ದು. ಸೊ ಅದನ್ನ ನಾವು ಇಂಡಿವಿಜುವಲಿ ಟಾರ್ಗೆಟ್ ಮಾಡಿ ಮಾತಾಡೋದು ಅರ್ಥನೇ ಇಲ್ಲ ಸರ್.
ಹೌದು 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 ಹೌದು. ಮತ್ತೆ ಇವತ್ತಿನ ಮಾಧ್ಯಮದ ಆ ತ್ವರಿತತೆ ಕೂಡ ಯಾವುದು ಅಂದ್ರೆ ಸಮಾಜಕ್ಕೆ ಹೇಳಬಹುದಾದದ್ದು, ಯಾವುದು ಹೇಳಬಾರದ್ದು, ಆ ಬೌಂಡ್ರಿ, ಮತ್ತೆ ವೈಯಕ್ತಿಕವಾದದ್ದು ಯಾವುದು, ಸಾಮಾಜಿಕವಾದದ್ದು ಯಾವುದು, ಮತ್ತೆ ಅವರದೇ ಆದಂತ ಒಂದು ಕ್ಲೋಸ್ ಡೋರಿನ ಆ ಇದೇನು ಗಾಂಭೀರ್ಯ ಏನು, ಇವೆಲ್ಲ ಅರ್ಥೈಸ್ಕೊಳ್ಳುವಂತ ಸ್ಥಿತಿಯಲ್ಲಿ ಇಲ್ಲ ಮಾಧ್ಯಮ.
ಸಾಧ್ಯವಾದಷ್ಟು ವೈಯಕ್ತಿಕವಾದ ವಿಚಾರನ ಅಂದ್ರೆ ಅವರಾಗೆ ಎಕ್ಸ್ಪ್ರೆಸ್ ಮಾಡ್ಕೊಂಡ್ರೆ ಅದು ಬೇರೆ ಸರ್.
ಅದು ಸರಿ.
ನಾವು ಕೆಣಕಿ ತೆಗೆಯೋದಿದೆಯಲ್ಲ ಅಥವಾ ನಾವು ಡಿಸ್ಪ್ಲೇಗೆ ಇಡೋದಿದೆಯಲ್ಲ, assumption, presumption and displaying it without their consent.
ಹೌದು. ಮತ್ತೆ ಎಸ್ಯೂಮ್ ಮಾಡೋದು, ಮತ್ತೆ ನೀವು ಯಾವ ರೀತಿ ಹೇಳ್ತೀರಿ ಅದನ್ನು.
ಹೌದು. ಅದನ್ನ ಈಗ ಸೆನ್ಸೇಷನಲೈಸ್ ಮಾಡಿ ಒಂದು ಸಡನ್ ಆಗಿದೆ ಬ್ರೇಕಿಂಗ್ ಮಾ ಇದು ಅಂತ ಏನೋ ಹೇಳ್ಬಿಡೋದಿದೆಯಲ್ಲ, ಅದು ಅನ್ಯಾಯ ಸರ್, ದುರಂತ
ಅಲ್ಲ, ಅದು ಇಲ್ಲಿ ಹೇಳ್ಬಿಟ್ಟಿರ್ತಾರೆ, ಅವ್ರ ಬದುಕಲ್ಲಿ ಮತ್ತೆ ಅದನ್ನ ಕಂಟಿನ್ಯೂ ಆಗಿ ಅದೆಲ್ಲ ಅನುಭವಿಸ್ತಾರೆ.
ದುರಂತ. ಅಂದ್ರೆ ಏನಾಗುತ್ತೆ, ಸಿಂಪಲ್, ಈಗ ಅಂದ ಮಾತು ಆಯ್ತು, ಹೋಗಿದ್ದು ಹೋಯ್ತು. ಅದ್ ಮಾರನೇ ದಿವಸ ಅವ್ರ ಅಲ್ಲಿ ಯಾರು ವ್ಯಕ್ತಿ ಅದು ಗುರಿಯಾಗಿರ್ತಾನೋ ಸರಿನೂ ಹೋಗ್ಬಿಟ್ಟಿರ್ಬೋದು. ಬಟ್ ಅದನ್ನ ನೋಡ್ತಿರ್ತಕ್ಕಂಥ ಮೃದು ಮನ್ಸುಗಳಿಗೆ ಆಗೋ ಪರಿಣಾಮ.
ಹೌದು,
ಸೊ ಎಲ್ಲೋ ಒಂದ್ ಕಡೆ ಇದು ಹಿಂಗಾಗೋಯ್ತಲ್ಲ, ನಾಳೆ ನಂಗೂ ಹಿಂಗೂ ಆಗ್ಬಿಟ್ರೆ, if consider I am weak mentally, ನನಗೆ ನಾನು ಇಷ್ಟಪಡೋ ಯಾರೋ ವ್ಯಕ್ತಿನ ಅಥವಾ ಇನ್ನೊಂದೇನೋ ವಿಷಯನ ನೋಡಿದಾಗ ಅದು ಕಹಿಯಾಗಿ ಪ್ರೆಸೆಂಟ್ ಆದಾಗ ಅದು ನನ್ಗೆ ಫೋಬಿಯಾನು ಕೊಡ್ಬೋದು.
ಸತ್ಯ.
ನಾನು ಲೈಫಲ್ಲಿ ಅದನ್ನು ಟ್ಯಾಪ್ ಮಾಡೋಕ್ಕೆ ಹೆದರ್ಬೋದು ನಾಳೆ ದಿವಸ, who knows. So ಅಂಥದ್ದನ್ನ ಆದಷ್ಟು
ಹೌದು. ಅಲ್ಲ, ಇದು ಜವಾಬ್ದಾರಿಯ ವಿಕೇಂದ್ರೀಕರಣ, ಡಿಸೆಂಟ್ರಲೈಸ್.
ಸೆನ್ಸೇಷನಲೈಸ್ ಮಾಡಲಿಲ್ಲ ಅಂದ್ರೆ ಸರ್
ಅಂದ್ರೆ ಕೇವಲ ಸಿನಿಮಾದವ್ರ ಜವಾಬ್ದಾರಿಗಳಲ್ಲಿ ಜವಾಬ್ದಾರಿಯುತವಾಗಿ ವರ್ತಿಸಬೇಕು ಅಂತ ನಾವು ಭಾವಿಸೋದಲ್ಲ ಅಂತ.
ಈಗ ಏನೇ ಆದ್ರೂ
ನಾವು ಅದನ್ನ ನಾವು ಮಾಡುವ ವೃತ್ತಿಯಲ್ಲಿ ಎಷ್ಟು ಜವಾಬ್ದಾರಿಯಿಂದ ವರ್ತಿಸ್ತೇವೆ.
ಎಲ್ಲಿದ್ರಪ್ಪ ಅಂತ ಒಂದು ಟ್ವೀಟ್ ಬರುತ್ತೆ, ಅಥವಾ ಒಂದೇನೋ ಒಂದು ನ್ಯೂಸ್ ಬರುತ್ತೆ, ಅಥವಾ ಕಮೆಂಟ್ ಬರುತ್ತೆ, ಅದಾದಾಗ ಎಲ್ಲೋಗಿದ್ದೆ, ಇದಾದಾಗ ಎಲ್ಲೋಗಿದ್ದೆ.
ಹೌದು
ಇಲ್ಲಿ ನೋ, ಯಾರು ಯಾರ ಮೇಲೂ ಜವಾಬ್ದಾರರಲ್ಲ, ಅವ್ರವ್ರ ಬದುಕಿಗೆ ಅವ್ರವ್ರ ಜವಾಬ್ದಾರರು. ಆದ್ರೆ ನಾವು ಒಬ್ರನ್ನ ಪ್ರಶ್ನೆ ಮಾಡ್ತೀವಿ ಅಂತಂದ್ರೆ ಅಥವಾ ಒಬ್ರನ್ನ ಬೆರಳು ಮಾಡ್ತೀವಿ ಅಂತಂದ್ರೆ, ನಾನು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಸಾಕು ಸರ್, ಜಾಸ್ತಿ ಎಲ್ಲ ಏನ್ ಬೇಡ. ನಾನಿಷ್ಟು ಸರಿ, ಅಥವಾ ನಾನು ಇನ್ನೊಬ್ರನ್ನ ದೂಷಣೆ ಮಾಡಿ ಆ ದೂಷಣೆ ನನಗೆ ನಾಳೆ ದಿವಸ ಬಂದ್ರೆ ನಾನು ಅದನ್ನ ತಗೊಳಕ್ಕೆ ನಾನು ಸಿದ್ಧನಿದ್ದೀನ ಅಥವಾ ಅಷ್ಟು ಕ್ಷಮತೆ ನನಗಿದೆ ಅಂತ ಯೋಚನೆ ಮಾಡ್ಕೊಂಡ್ರೆ,
ಹೌದು ಹೌದು, ಕರೆಕ್ಟ್.
ಕಲ್ಲಿದ್ರೆ ಬೀಸೋದು ಈಸಿ, ಹೊಡೆದ್ರೆ ಅದನ್ನ ಅಂಟಿಸೋದು ಕಷ್ಟ.
ಹೌದು ಹೌದು ಹೌದು.
ಅದು ಆ ರೀತಿಯಲ್ಲಿ ಇದೆ. ಬಹುಶಃ ಅದೆಲ್ಲದಕ್ಕೂ ಎಲ್ಲೋ ಒಂದ್ ಕಡೆ ನಿಮ್ಮ ಸಿನಿಮಾ ಸ್ವಲ್ಪ ಮಟ್ಟಿಗೆ ಈ ಪ್ರೀತಿಯ ನೆಲೆಯಲ್ಲಿ ಒಂದಿಷ್ಟು ಅರ್ಥವನ್ನು, ಕ್ರಿಯೆಯನ್ನು, ಪ್ರತಿಕ್ರಿಯೆಯನ್ನು ಮತ್ತು ನಾವೇ ನಮ್ಮನ್ನ ತಿಳುವಳಿಕೆಗೆ ಒಳಪಡಿಸ್ಕೊಳ್ಳುವಂತ ಪ್ರಕ್ರಿಯೆಗೆ ಒಳಗೆ ಮಾಡಬಹುದು ಅಂತ ಅನ್ಕೊಳ್ತೇನೆ. ಕೊನೆಯದಾಗಿ ಹೇಳಿ.
ಜೂನ್ 14 ಸಿನಿಮಾ ರಿಲೀಸ್ ಆಗ್ತದೆ. ಖಂಡಿತ ಈ ಸಿನಿಮಾ ನಿಮ್ಗೆ ಯಾವುದೇ ರೀತಿ ಡಿಸಪಾಯಿಂಟ್ ಅಂತೂ ಮಾಡಲ್ಲ. ಎಮೋಷನ್ಸ್ಗಳನ್ನ ಬೇಸ್ ಮಾಡಿ ಕಮರ್ಷಿಯಲ್ ಆಗಿ ಹೇಳಿರುವಂಥ ಒಂದು ಸಿನಿಮಾ. ದಯವಿಟ್ಟು ಬಂದು support.
Wish all the best. Vasishtha.
Thank you sir. ಅಂದರೆ ನಾನು ಅಂದರೆ ಇದೆ, ಅಫ್ಕೋರ್ಸ್ ನನ್ನ ಮದುವೆ ಆದ ನಂತರ ನನ್ನ ಜೀವನ ಇದೆಲ್ಲ ಒಂದು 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 ಜವಾಬ್ದಾರಿ ಅಥವಾ ಒಂದು ಒಂದು ಮಚುರಿಟಿಯನ್ನು ಕೊಟ್ಟರೂ ಸಹ ನನ್ನಲ್ಲಿ ಒಬ್ಬ ಪುಂಡ ಪ್ರೇಕ್ಷಕ ಇದ್ದಾನೆ. ನನಗೆ ಸಿನಿಮಾ ಅಂದಾಗ ನನಗೆ ಕಮರ್ಷಿಯಲ್ ಸಿನಿಮಾ ಅಂದರೆ ನನಗೆ ಮಸಾಲ ಎಂಟರ್ಟೈನ್ಮೆಂಟ್ ಬೇಕು ನನಗೆ. ಸೊ ಆ ಥರದ ಒಂದು ಬ್ಯೂಟಿಫುಲ್ ಎಂಟರ್ಟೈನರ್ ನಮ್ಮ lovely, because it is lovely
ಅಲ್ಲ,
fabulous action sir. ನನಗೆ ಈ ಸಿನಿಮಾದಲ್ಲಿ ಅಂದರೆ ನಾನು ಎಷ್ಟು ಮಾತಾಡಿದ್ರು ಮಾತಾಡ್ತಾ ಇರ್ಬೋದು, ಅಷ್ಟಿದೆ ವಿಷಯ ಮಾತಾಡೋಕ್ಕೆ. ಬಟ್ ಎಷ್ಟು ಮಾತಾಡೋರು ಕಡಿಮೆನೂ ಆಗುತ್ತೆ, ಯಾಕಂದ್ರೆ ಕಂಟೆಂಟ್ ಬಿಟ್ಕೊಡೋಕ್ಕಾಗದೆ ಮಾತಾಡ್ತಿರ್ತೀವಲ್ಲ.
ಬಟ್ ಇದು ಬ್ಲಡ್ ಶೆಡ್ ಸಿನಿಮಾ ಅಂತ ಅನಿಸ್ಬಾರ್ದ? ಅನ್ಸೋದಿಲ್ವಾ?
ಬ್ಲಡ್ ಶೆಡ್ ಅಂತ ಅನ್ಸಲ್ಲ ಸರ್, ಅಂದರೆ ಬ್ಲಡ್ ಡೆಫಿನೆಟ್ಲಿ ಇದೆ, ಅಮೇಸಿಂಗ್ ಪ್ಯಾಕ್ಡ್ ಆಕ್ಷನ್ ಇದೆ ಸರ್. ನಮ್ಮ ಫೈಟ್ ಮಾಸ್ಟರ್ಗಳಿಗೆ ದೊಡ್ಡ ಕ್ರೆಡಿಟ್ಟು, ನಮ್ಮ ರವಿವರ್ಮ ಅವರು ನನ್ನ ಫೇವ್ರೇಟ್, ಆಮೇಲೆ ಡ್ಯಾನಿ ಮಾಸ್ಟ್ರು, ಆಮೇಲೆ ಅರ್ಜುನ್ ಮಾಸ್ಟ್ರು, ಇವರೆಲ್ಲರ ಕೊಡುಗೆ ಸಖತ್ತಾಗಿದೆ ಈ ಸಿನಿಮಾಗೆ. ಅಂತ ಹೇಳಿದ್ನಲ್ಲ, ಇದು ಕೆಲಸ ಅಲ್ಲ, ಕೊಡುಗೆ ಇದೆ.
ಕೊಡುದು ಕರೆಕ್ಟ್.
ಸೊ ತುಂಬಾನೇ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಅಂಡ್ ಆ ಬ್ಲಡ್ ಫೈಟ್ಸ್ಗೂ ಆ ಪ್ರತಿಯೊಂದು ಆಕ್ಷನ್ಗೂ ಒಂದು ಮೀನಿಂಗ್ ಇದೆ, ರೀಸನಿಂಗ್ ಇದೆ. ಆ ರೀಸನ್ ಇಲ್ಲದೆ ಸುಮ್ಮನೆ ಬದ ಹೀರೋ ತಗ ಬಿಲ್ಡಪ್ ನೋ, ಅದಿಲ್ಲ. ಒಳ್ಳೆ ಜಾಮ್ ಪ್ಯಾಕ್ಡ್ ಆಕ್ಷನ್, ಅಷ್ಟೇ ಬ್ಯೂಟಿಫುಲ್ ಹ್ಯೂಮರ್. ನಿಮಗೆ ಬ್ಲೂಪರ್ ಕೊಡ್ಬೋದು ಅಂದ್ರೆ ಫಸ್ಟ್ ಹಾಫ್ ಅಲ್ಲಿ ನೀವು ಹೊಟ್ಟೆ ಹುಣ್ಣಾಗುವಷ್ಟು ನಗ್ತೀರಿ. ಸೊ ಇದೆಲ್ಲವೂ ಅದೇ ಆಗಲೇ ಅದಕ್ಕೆ ಹೇಳಿದೆ ನಾನು, 6 to 60 ಅಥವಾ 3 to 80 ನೋಡ್ಬೋದು ಅಂತ ಒಂದು ಸಿನಿಮಾ. ತುಂಬಾನೇ ತುಂಬಾನೇ ಚೆನ್ನಾಗಿ ಕಟ್ಕೊಟ್ಟಿದೆ. ಮನರಂಜನೆ ಮಂತ್ರ, ಭಾವನೆ ಇದ್ರಕ್ಕೆ ಯಂತ್ರ. ಏನಿಲ್ಲ ಅಂದ್ರೆ ಯಾವುದೇ ಸಿನಿಮಾ ನೋಡಿದಾಗ ನೀವು ಆಗ್ಲೇ ಹೇಳಿದ್ರಲ್ಲ, ಸಿನಿಮಾ ನೋಡಿದ್ಮೇಲೆ ಅದರ ಪ್ರಭಾವ ನಮ್ಮ ಮೇಲೆ ಇರಬೇಕು, ಟೇಕ್ ಅವೇ ಅಂತ. So every cinema has to give that take away, take home ಒಂದು ಆಸ್ಪೆಕ್ಟ್ ಇರಬೇಕು. ಈ ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಅಥವಾ ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲದೆ there are lot of take aways. And ನಮ್ಮ ಸೊಸೈಟಿಲಿ ಅಥವಾ ಈ ಸಮಾಜದಲ್ಲಿ ನಡೀತಿರ್ತಕ್ಕಂಥ ಹಲವಾರು ವಿದ್ಯಮಾನಗಳು ನಮಗೆ ಎಲ್ಲೋ ಒಂದು ಕಡೆ ಇದು ಸೊ ಹಿಂಗಾಗಬಾರ್ದಾಗಿತ್ತು ಅಥವಾ ಇದೇ ಇದು ಸರಿ ಇಲ್ಲ, ಯಾಕೆ ಹಿಂಗಾಗೋಯ್ತು ಅಂತೆಲ್ಲ ಏನು ಪರಿತಪಿಸ್ತೀವಿ, ಅದಕ್ಕೆ ಒಂದು moral answer, moral answering, policing ಅಲ್ಲ, ಮಾರಲ್ ಆನ್ಸರಿಂಗ್ ಅಂತೂ ಟ್ರೈ ಮಾಡಿದ್ವಿ.
ಗೊತ್ತಾಯ್ತು, ಗೊತ್ತಾಯ್ತು. ಸ್ಟೆಫಿ,
Yes sir, ನಿಮ್ಮ ಆಶೀರ್ವಾದ, ಬ್ಲೆಸ್ಸಿಂಗ್ಸ್, ಪ್ರೀತಿ ನನ್ನ ಜೊತೆ ಇರಲಿ.
what next?
ತುಂಬ important for me because the first film. And We are happy and not confident, but we feel that what we worked and we've put so much effort, that people would definitely relate to it and show all their love. So June 14, all of us are very excited. So yeah, hope all the best.
Wish all the best.
Thank you sir.
Thank you so much.
ಒಂದು 6 ತಿಂಗಳು, 6-7 ತಿಂಗಳು ಹೀರೋಯಿನ್ ಹುಡುಕಾಟದಲ್ಲಿ ಇದ್ದವರು ಸಾಹೇಬರು ಸಡನ್ ಅಣ್ಣ ಹೀರೋಯಿನ್ ಫೈನಲೈಸ್ ಅಂತ ಒಂದು ಮೆಸೇಜು. ನಾನು ಯಾರಪ್ಪ ಅಂತ, ಸ್ಟೆಫಿ ಪಟೇಲ್ ಅಂತ ಒಂದು ಫೋಟೋ ಕಳಿಸ್ತಾರೆ. ಇದು ಯಾರು ಗುರು ನಾರ್ತ್ ಇಂಡಿಯಾ ಕರ್ಕೊಂಡ್ಬಿಡಿ, ಕನ್ನಡ ಬರಲಿಲ್ಲ. ಇಷ್ಟು ಆ ಪಾತ್ರ ಅಷ್ಟು ಅಷ್ಟು ದೊಡ್ಡ ಪಾತ್ರ, ಅಷ್ಟು ಜವಾಬ್ದಾರಿಯುತವಾದ ಪಾತ್ರ, ಅಂಡ್ ಅಷ್ಟು ಡಿಫಿಕಲ್ಟ್ ರೋಲ್ನ ಭಾಷೆ ಬರದೆ ಹೆಂಗೆ ಕ್ಯಾರಿ ಮಾಡ್ತಾರೆ ಅಂತ ನನಗೆ.
ಯಾರು ಕಳ್ಳ?
No offence for the act she's, how can she even pull that off without knowing the language ಅಂತ ನನಗೆ.
Yeah.
ಅಂಡ್ ಇಲ್ಲ ಅಣ್ಣ, ಆಡಿಷನ್ ಮಾಡಿದೆ, ಟೆಸ್ಟ್ ಶೂಟ್ ಮಾಡಿದೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ನಮ್ಮ ಹೆಂಡತಿ ಇನ್ನೊಂದ್ಸಲ ಯೋಚನೆ ಮಾಡೋ, ಕನ್ನಡ ಬರೋನ್ ಕಾಳು ನಮ್ಮ ಹೆಂಡತಿ ಕನ್ನಡ ಆಕ್ಟರ್ಸ್ ತಗೊಳ್ಳೋ ಅಂತ. ಇಲ್ಲ ಅಣ್ಣ, ನಾನು ಅಂದ್ರೆ ನಿಮ್ಗೆ ಗೊತ್ತಿಲ್ವ, ನಾನು ಟ್ರೈ ಮಾಡ್ತಿದ್ದೀನಲ್ಲ, ಈಗ 6-7 ತಿಂಗಳಾಯ್ತಣ್ಣ, ಕನ್ನಡದವ್ರನ್ನ ಹಾಕೋಬೇಕು ಅನ್ನೋದು ನನ್ನ ಉದ್ದೇಶ. ಬರೀ ಕನ್ನಡದವರು ಅನ್ನೋ ಕಾರಣಕ್ಕೆ ನಾನು ತಗೊಳಕ್ಕಲ್ಲ. ಈ ಪಾತ್ರಕ್ಕೆ
ಅಲ್ಲ, ಪಾತ್ರೆಗೆ ಯೋಗ್ಯತೆ ಇರುವಂತ.
ಆ ಪೊಟೆನ್ಷಿಯಲ್ ಇರೋ ಆಕ್ಟರ್ ಬೇಕು ನನಗೆ ಅಂತ ಹುಡುಕ್ತಿದ್ದೆ. ನಿಮ್ಗೆ ಗೊತ್ತಿಲ್ಲದೆ ಇರೋದ, ನೀವು ಡೌಟ್ ಇದ್ರೆ ನೀವು ಒಂದ್ಸಲಿ ನೋಡಿ ಬೇಕಾದ್ರೆ ನಾನು ಟೆಸ್ಟ್ ಶೂಟ್ ಕಳಿಸ್ತೀನಿ ಅಂತ ಕಳಿಸ್ದ. ಅವಾಗ ಒಂದು ಸಣ್ಣ ನಂಬಿಕೆ ಬಂತು. ಒಂದು ಸೆಟ್ಟಲ್ಲಿ like thank you madam,
Sir? <laughs> Thanks to you all.
like ತುಂಬ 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 ಚೆನ್ನಾಗಿ ಪ್ರತಿಯೊಬ್ಬರು ಇಡೀ ತಂಡ ಲವ್ಲಿಯಾಗೇ ಕೆಲಸ ಮಾಡಿದ್ದಾರೆ, ಲವ್ ಲವ್ ಕೆಲಸ ಮಾಡಿದ್ದಾರೆ.
<laughs>
ತುಂಬ ಚಾಲೆಂಜಸ್ ಅಂತೂ ಇತ್ತು ಸರ್. ಈ ಒಂದಷ್ಟು ಎಪಿಸೋಡ್ಸ್ ಇದೆ, ನೀವು ಸಿನಿಮಾ ಆದ್ಮೇಲೆ ಮಾತಾಡಕ್ಕೆ ಒಂದಿಷ್ಟಿದೆ ನನ್ನ ಹತ್ರ, ಈಗಲೇ ತುಂಬ ಮಾತಾಡ್ಬಿಟ್ಟಿದ್ದೀನಿ. ಬಟ್ ಒಂದೊಂದು ಎಪಿಸೋಡಲ್ಲೂ ಇದ್ದಂಥ ರಿಸ್ಕನ್ನು ತುಂಬಾನೇ ಸುಲಭವಾಗಿ ಸುಲಲಿತವಾಗಿ ಎಕ್ಸಿಕ್ಯೂಟ್ ಮಾಡಿಕೊಟ್ಟಂಥ ಈ ಒಂದು ಟ್ಯಾಲೆಂಟ್ ಇದು. ಆ್ಯಂಡ್ I am sure ಇವತ್ತು ಹೊಸಬ ಡೆಬ್ಯೂಟೆಂಟ್, ನಾಳೆ ಒಂದು ದೊಡ್ಡ ಅಸೆಟ್ ಆಗ್ತದೆ.
ಚೇತನ್, ಅದೇ ತರ ನಿಮ್ಮ ಸಿನಿಮಾದ ಜರ್ನಿ ಮುಂದುವರಿಯಲಿ. ಯಾಕಂದ್ರೆ ಆರಂಭ ತುಂಬಾ ಗಟ್ಟಿಯಾಗಿ ಮಾಡ್ತಾರೆ, ಆರಂಭ ತುಂಬಾ ಕ್ಲೀನಾಗಿ ಅಬ್ಸರ್ವ್ ಮಾಡ್ತಾರೆ, ಆರಂಭವನ್ನು ಬಹಳ ಜತನದಿಂದ ಮಾಡ್ತಾರೆ. ಎಲ್ಲೋ ಯಶಸ್ಸು ಬಂದಾಗ ಅದರ ನಂತರ ಅದು ಸಡಿಲಗೊಳ್ತಾ ಹೋಗುತ್ತೆ. ಕನ್ನಡದ ಬಹಳ ದೊಡ್ಡ ದುರಂತ. ಆದರೆ ಫಾರ್ಚುನೇಟ್ಲಿ ನಾನು ನೋಡಿದಾಗೆ ಹೊಸಬರಲ್ಲಿ ಅದಿಲ್ಲ. ಹೊಸಬರು ಪ್ರತಿ ಸಿನಿಮಾವೂ ನಂದು ಹೊಸತು ಆರಂಭ, ಇಲ್ಲ ನಾನು ಕರೆಕ್ಟಾಗಿ ಮಾಡಬೇಕು ಅನ್ನುವಂಥ ಒಂದು ಉಮೇದಿದ್ದಂಗೆ ಕಾಡುತ್ತೆ. ಅದು ಮುಂದುವರಿಯಲಿ.
ಎಲ್ಲರೂ ನಮ್ಮ ಸಿನಿಮಾ ಇದೆ ಜೂನ್ 14ಕ್ಕೆ ಬರ್ತಾ ಇದೆ. ನಿಮ್ಮ ಪ್ರೀತಿ, ಅಭಿಮಾನ, ಆಶೀರ್ವಾದ ಎಂದಿನಂತಿರಲಿ. ಒಂದು ಎಲ್ಲರೂ ಕುಟುಂಬದವರೆಲ್ಲರೂ ನೋಡಲೇಬೇಕಾದಂಥ ಒಂದು ಹೆಮ್ಮೆಯ ಸಿನಿಮಾ ಅಂತ ನನ್ನ ನಂಬಿಕೆ. ಸಿಗೋಣ 14ನೇ ತಾರೀಕು.